ಮೊದಲಿಂದನೂ ಮನೆಯಲ್ಲಿ ತಂದೆ ಕಲಾವಿದರಿದ್ದರು.
ಹೌದು.
ಅವರ ಸಿನಿಮಾಗಳನ್ನು ಅವ್ರಿಗೆ ಗೊತ್ತಿಲ್ಲದ ಹಾಗೆ ಕದ್ದು ಮುಚ್ಚಿ ಮಾಡಿ ಥಿಯೇಟರ್ಗಳಿಗೆ ಹೋಗಿ ನೋಡ್ತಿದ್ದೆ.
ಹ್ಮ್ ಹ್ಮ್. ಆ, ಹೇಗೆ ಆರಂಭ ಆಯ್ತು ನಿಮ್ಮ ಸಿನಿಮಾ ಜರ್ನಿ ಅಂತ ಹೇಳಿ?
ಆಸೆ ಇತ್ತು ಮೊದಲಿಂದನೂ.
ಹಾ.
ಮನೆಯಲ್ಲಿ ತಂದೆ ಕಲಾವಿದರಿದ್ದರು, ಜೊತೆಗೆ ಅವರು ಪ್ರೊಫೆಸರ್ ಆಗಿದ್ದರು.
ಹೌದು. ಹ್ಮ್.
ಅವರ ಪ್ರಭಾವ ನ್ಯಾಚುರಲಿ ಇದ್ದೇ ಇತ್ತು ನನಗೆ. ಅವ್ರ ನಾಟಕಗಳನ್ನ ನೋಡ್ತಾ ಇದ್ದೆ. ಆಮೇಲೆ ಅವ್ರ ಸಿನಿಮಾಗಳನ್ನು ಅವ್ರಿಗೆ ಗೊತ್ತಿಲ್ಲದ ಹಾಗೆ ಕದ್ದು ಮುಚ್ಚಿ ಮಾಡಿ ಥಿಯೇಟರ್ಗಳಿಗೆ ಹೋಗಿ ನೋಡ್ತಿದ್ದೆ.
ಹ್ಮ್ ಹ್ಮ್.
ನಮ್ಮ ಮನೆ ರಾಜಾಜಿನಗರದಲ್ಲಿತ್ತು. ಸೊ ಅಪ್ಪನ ಪಿಕ್ಚರ್ ಯಾವುದೇ ರಿಲೀಸ್ ಆದ್ರೂ ಕೆಲವೊಮ್ಮೆ ಅಮ್ಮನಿಗೆ ಹೇಳಿ ಹೋಗ್ತಿದ್ದೆ, ಕೆಲವೊಮ್ಮೆ ಬೇಡ ಅಂದ್ಬಿಡ್ತಾರೆ ಅಂದ್ಬಿಟ್ಟು ನಾನು ನವರಂಗ್ ಥಿಯೇಟ್ರಿಗೆ
ಹ್ಮ್ ಹ್ಮ್. ಹಾ ಹಾ ಹಾ.
ಎಲ್ಲೋ ಆಟ ಆಡೋಕ್ಕೆ ಹೋಗ್ತೀನಿ ಅಂತ ಹೇಳಿ ಅಪ್ಪನ ನೋಡುವ ಆಸೆ ದೊಡ್ಡ ಪರದೆ ಮೇಲೆ.
ಹ್ಮ್ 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 ಹ್ಮ್.
ಸೊ ಹತ್ತಿರ ಇತ್ತು ಥಿಯೇಟ್ರ್ ಅದು.
ಹಾ ಹಾ ಹಾ.
ಸೊ ನೋಡೋಕ್ಕೆ ಅಂತ ಹೋಗ್ತಿದ್ದೆ. ಕಲಾವಿದರುಗಳೆಲ್ಲ ಬಂದು ಹೋಗಿ ಮಾಡೋರು ಮನೆಗೆ ಸಾಕಷ್ಟು.
ಹ್ಮ್ ಹ್ಮ್.
ಅದು ಸಿನಿಮಾ ಕಲಾವಿದರಾಗ್ಬೋದು ಅಥವಾ ಸಾಹಿತ್ಯ ಲೋಕದ ನಮ್ಮ ತಂದೆಯ ಆಪ್ತರಾಗಿರ್ಬೋದು. ಸೊ ಇವ್ರನ್ನೆಲ್ಲ ನೋಡೋದು. ಆಮೇಲೆ ಚಿತ್ರ ಕಲಾವಿದರು ಬರೋದು.
ಹ್ಮ್.
ಸಾಕಷ್ಟು ದೊಡ್ಡ ದೊಡ್ಡ ಹೆಸರುಗಳು ಆಗ ಆಗಿನ ಕಾಲಕ್ಕೆ ನಾವು ತುಮಕೂರಿನಲ್ಲಿದ್ದಾಗಲೂ ಬಂದು ಹೋಗಿದ್ದಿದೆ, ರಾಜಾಜಿನಗರದ ಮನೆಯಲ್ಲಿದ್ದಾಗಲೂ ಬಂದು ಹೋದದ್ದಿದೆ. ಆಮೇಲೆ ಡಿಸ್ಕಷನ್ಸ್ಗಳು ನಡೆಯೋದು ಈ ಎಲ್ಲ ಮನೆಗಳನ್ನು.
ಹ್ಮ್ ಹ್ಮ್ ಹ್ಮ್.
ನಾವು ಬೆಂಗಳೂರಿಗೆ I think nineteen ಏಯ್ಟೀನಲ್ಲೋ ಏನೋ ಶಿಫ್ಟ್ ಆದ್ವಿ ತುಮಕೂರಿಂದ, ತುಮಕೂರಿಂದ ಬೆಂಗಳೂರಿಗೆ.
ಓಕೆ. ಹಾ.
ಸೊ ಬೆಂಗಳೂರು ಮನೆ ಕೂಡ ಒಂದಷ್ಟು ದಿವಸಗಳು ಬಾಡಿಗೆ ಮನೇಲಿದ್ದು ನಂತರ ಸ್ವಂತ ಕಟ್ಟಡವನ್ನು ಕಟ್ಟಿದ್ರು ನಮ್ಮ ತಂದೆ.
ಹ್ಮ್.
ಅದೊಂದು ಇಂಟರ್ನ್ಯಾಷನಲ್ ಆರ್ಕಿಟೆಕ್ಚರಲ್ ಮ್ಯಾಗಝಿನ್ ಒಳಗೆ ಕೂಡ ಅದು ಸೇರ್ಕೋತು, ಅದರ ಬಗ್ಗೆ ಬರೆಯಲ್ಪಟ್ಟಿತ್ತು.
ಹಾ. ಹ್ಮ್ ಹ್ಮ್ ಹ್ಮ್.
ಆಮೇಲೆ ಎಷ್ಟೋ ಜನ ಇಂಟರ್ನ್ಯಾಷನಲ್ ಆರ್ಕಿಟೆಕ್ಟ್ಸ್ ಎಲ್ಲ ಬಂದು ನಮ್ಮ ಮನೆ ಒಳಗೆ ಸ್ಪೇಸ್ ಆ್ಯಂಡ್ ಲೈಟನ್ನು ಸ್ಟಡಿ ಮಾಡಲಿಕ್ಕೆ ಅಂತಲೇ ಇರ್ತಾ ಇದ್ರು ಸಾಕಷ್ಟು ತಿಂಗಳುಗಳು.
ಹ್ಮ್ ಹ್ಮ್.
ಸೊ ಇವೆಲ್ಲವೂ ಒಂಥರದ ಒಂದು ಆ ಕಲೆಯ ವಾತಾವರಣ ಇತ್ತು.
ಹಾ ಹಾ.
ಜೊತೆಗೆ ಅಪ್ಪನೂ ನೋಡ್ತಿದ್ನಲ್ಲ, ಆ್ಯಕ್ಟ್ ಮಾಡಬೇಕು ಅನ್ನೋದು ಭಾಳ ನನಗೆ ಬಾಲ್ಯದಿಂದ ಇತ್ತು. ಸೊ ಹಾಗಾಗಿ ನನ್ನ ಜರ್ನಿ ಶುರುವಾಯಿತು ನಾಟಕಗಳಲ್ಲಿ. ಸ್ಕೂಲ್ ಶಾಲಾ ದಿವಸಗಳಲ್ಲಿ ಒಂದು ಪ್ರೋತ್ಸಾಹ ಕೂಡ ಇತ್ತು ನನಗೆ.
ಹ್ಮ್ ಹ್ಮ್.
ಒಂದು ಹಿನ್ನೆಲೆ, ಇಂಥವ್ರ ಮಗ ಅನ್ನೋ ಕಾರಣಕ್ಕೆ ನಮ್ಮ ಹೆಡ್ ಮಾಸ್ಟ್ರು ಶ್ಯಾಮ್ ಸುಂದರ್ ಶರ್ಮಾ ಅಂತ, ಅವ್ರು ನನ್ನನ್ನು ಈ ಆಕಾಶವಾಣಿ ಕಾರ್ಯಕ್ರಮಗಳಿಗೆ, ಕೆಲವಾರು ನಾಟಕಗಳಿಗೆ, ಅವರು ಬರೆದಂಥ ನಾಟಕಗಳಿಗೆ ಧ್ವನಿ ಕೊಡಿಸ್ಲಿಕ್ಕೆ ಸೊ ಅಲ್ಲಿಗೆ ಕರ್ಕೊಂಡು ಹೋಗೋರು.
ಹ್ಮ್. ಹಾ ಹಾ ಹಾ.
ಆಮೇಲೆ ಕ್ವಿಜ್ ಪ್ರೋಗ್ರಾಮ್ಸ್ಗಳಿಗೆ ಕರ್ಕೊಂಡು ಹೋಗೋರು.
ಹಾ ಹಾ ಹಾ.
ಜೊತೆಗೆ ಅಲ್ಲಿ ನಾವಿದ್ದ ಕಾಲಕ್ಕೆ ನಾಟಕಗಳನ್ನು ಮಾಡಿ ಅಂತ ನಮಗೆ ಪ್ರೇರೇಪಣೆ ಕೊಟ್ಟರು.
ಹ್ಮ್ ಹ್ಮ್.
ಮಕ್ಕಳು ನಾವೆಲ್ಲ ಏನೋ ಒಂದು ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಮಕ್ಕಳಲ್ಲ, ಸೊ ನಾಟಕಗಳನ್ನ ಮಾಡಿ. ಸೊ ನಾನಿದ್ದ ಕಾಲದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಇಂಟರ್ ಕ್ಲಾಸ್ ಕಾಂಪಿಟೇಷನ್ಸ್, ಡ್ರಾಮಾ ಕಾಂಪಿಟೇಷನ್ಸ್ ಶುರುವಾಯಿತು.
ಓಕೆ. ಹಾಂ.
ಸೊ ಸೊ ಹಾಗೆ ಒಂದೊಂದು ಇನ್ನೂ ನಾಟಕಗಳು, ಚಿಕ್ಕ ಚಿಕ್ಕ ನಾಟಕಗಳು. ಆಮೇಲೆ ಕಾಲೇಜು ಡಿಗ್ರಿ ಟೈಮಲ್ಲಿ ನಮಗೆ ನ್ಯಾಷನಲ್ ಕಾಲೇಜ್ ಬಸವನಗುಡಿಯ ಪರಿಚಯ ಆಯಿತು.
ಹ್ಮ್ ಹ್ಮ್ ಹ್ಮ್.
ಪರಿಚಯ ಅಂತ ಯಾಕೆ ಬಳಸ್ತೀನಿ ಅಂತಂದರೆ, ಅಲ್ಲಿ ಓದಿದ್ದಕ್ಕೆ ಹೋಗಿದ್ದಲ್ದಲೆ ನ್ಯಾಷನಲ್ ಕಾಲೇಜ್ಗೆ ನಾವು ನಾನು ಸೇರಿಕೊಂಡೆ ಸೇರಿಕೊಂಡ್ರೆ ಅಲ್ಲಿ ಬ ವಾತಾವರಣನೇ ಬೇರೆ ಅದು.
ಹಾಂ. ಓಕೆ.
ಅಲ್ಲಿ ಸಾಕಷ್ಟು ಎನ್ಕರೇಜ್ಮೆಂಟ್ ಇತ್ತು ನಾಟಕಗಳಿಗೆ.
ಹಾಂ ಹಾಂ ಹಾಂ.
ಅಲ್ಲಿ ನಾಟಕಗಳನ್ನ ಆಡ್ತಾ ಇದ್ವಿ. ಆಮೇಲೆ ಅಲ್ಲೂ ಕೂಡ ಒಂದಷ್ಟು ಪ್ರಶಸ್ತಿಗಳು, ಬೇರೆ ಬೇರೆ ಕಾಂಪಿಟೇಷನ್ಸ್ಗಳಿಗೆ ಹೋಗಿ
ಹ್ಮ್.
ಪಾರ್ಟಿಸಿಪೇಟ್ ಮಾಡಿ ಅಲ್ಲಿ ಬಂದಿದ್ದು. ಸೊ ಇದು ಎನ್ಕರೇಜ್ಮೆಂಟು. ಆಮೇಲೆ ಎಮ್ ಎಸ್ ಸತ್ಯು ಭಾಳ ದೊಡ್ಡ ಹೆಸರು, ನೀವು ಕೇಳಿರ್ತೀರಿ ರಂಗಭೂಮಿ ಮತ್ತು ಸಿನಿಮಾ ಲೋಕದಲ್ಲಿ.
ಹೌದು.
ಅವರ ಅವರ ನಟರಂಗ ಅನ್ನೋ ತಂಡದಲ್ಲಿ ನಾನು ಹೋಗಿ ಸೇರಿಕೊಂಡೆ. ಅಲ್ಲಿ ಎಮ್ ಎಸ್ ಸತ್ಯು ಅವರು ಒಂದು ನಾಟಕ ಮಾಡಿಸಿದ್ರು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಒಂದು ರೀತಿಯ ಹವ್ಯಾಸಿ ರಂಗಭೂಮಿಗೆ ನಾನು ಪಾದಾರ್ಪಣೆ ಮಾಡಿದಾಗ ಮಾಡಿದ ಹಾಗಾಯಿತು.
ಓಕೆ.
ಸೊ ಈ ಇವೆಲ್ಲವೂ ತದನಂತರ ನಾನು ಕಿರುತೆರೆಗೆ ಬಂದೆ.
ಹ್ಮ್ ಹ್ಮ್ ಹ್ಮ್.
ಎಮ್ ಎಸ್ ಸತ್ಯು ಅವರು ಆ ಟೈಮಲ್ಲಿ ಒಂದು ಗಳಿಗೆ ಅಂತ ಒಂದು ಚಿತ್ರವನ್ನು ಕೂಡ ಮಾಡಿದ್ರು. ಅದರಲ್ಲಿ ನಾವೆಲ್ಲ ಚಿಕ್ಕ ಚಿಕ್ಕ ಪುಟಾಣಿ ಪಾತ್ರಗಳು ನಟರಂಗದಲ್ಲಿ ನಾವು ಯಾರು ಗೆಳೆಯರಿದ್ವಿ ಅವರೆಲ್ಲ ಅವರ ಚಿತ್ರದಲ್ಲಿ ಹೋಗಿ ಒಂದು ಪುಟಾಣಿ ಪುಟಾಣಿ ಪಾತ್ರ ಮಾಡಿದ್ವು.
ಓಕೆ. ಹ್ಮ್. ಹಾಂ ಹಾಂ. ಹಾಂ ಹಾಂ.
ಕಮರ್ಷಿಯಲ್ ಲೆಕ್ಕಕ್ಕೆ ಕೆ ವಿ ರಾಜು ಸರ್ ಅವರ ಹುಲಿಯ.
ಹುಲಿಯ, ಹಾಂ ಹಾಂ.
ಸೊ ಇದು ಒಂದು ಜರ್ನಿ. ಮ ನಂತರ ಕಿರುತೆರೆಗೆ ಬಂದೆ.
ಹ್ಮ್ ಹ್ಮ್ ಹ್ಮ್.
ಕಿರುತೆರೆ ಅಂತಂದರೆ ಬಿಡಿ ಎಪಿಸೋಡ್ಗಳು ಕೆಲವು, ಕಥಾ ಕಥಾಧಾರೆ ಅಂತ ಬರೋದು, ಆಮೇಲೆ ಕತೆಗಾರ ಅಂತ ಬರೋದು, ನಮ್ಮ ಟಿ ಎನ್ ಸೀತಾರಾಮ್ ಸರ್ ಅವ್ರದ್ದು.
ಹಾಂ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಓಕೆ. ಹಾಂ.
ಸೊ ಚಿಕ್ಕ ಚಿಕ್ಕದಾಗೇನೆ ಎಲ್ಲ ಭಾಳ ಒಂದೇ ಸರಿಗೆ ಅಷ್ಟೊಂದು ಬಾಡಿ ಆಫ್ ವರ್ಕ್ ಆಯಿತು ಅಂತಲ್ಲ, ಭಾಳ ನಾಟಕಗಳು, ಕಿರುತೆರೆ ಧಾರಾವಾಹಿಗಳು, ನಂತರ ಕೆ we are ಅವರ ಹುಲಿಯ.
ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಸೊ ಅಲ್ಲಿಂದ ಈ ಇಲ್ಲಿವರೆಗೆ ಒಂದು ಮುನ್ನೂರು ಚಿತ್ರಗಳು.